ಶಿಕ್ಷಕಿಯೊಬ್ಬರು ಎರಡನೇ ತರಗತಿ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಮೊಟ್ಟೆಗಳನ್ನು ಇಟ್ಟು ಮರಿ ಮಾಡುವ ಪ್ರಾಣಿಗಳು ಹಾಗೂ ನೇರವಾಗಿ ಮರಿಗೆ ಜನ್ಮ ನೀಡುವ ಪ್ರಾಣಿಗಳನ್ನು ಪಟ್ಟಿ ಮಾಡುವಂತೆ ಹೇಳಿದ್ದರು. ಇದಕ್ಕೆ ಉತ್ತರಿಸಿರುವ ಒಬ್ಬ ವಿದ್ಯಾರ್ಥಿನಿ ನೇರವಾಗಿ ಮರಿಗೆ ಜನ್ಮ ನೀಡುವ ಪ್ರಾಣಿಗಳ ಪೈಕಿ ಪರೀಕ್ಷೆ ಕೊಟ್ಟ ಶಿಕ್ಷಕಿಯ ಹೆಸರನ್ನು ಬರೆದು ಬಿಟ್ಟಿದ್ದಾಳೆ. ಸದ್ಯ ಶಿಕ್ಷಕಿಯೇ ಹಂಚಿಕೊಂಡ ಈ ಆನ್ಸರ್ ಶೀಟ್ ವೈರಲ್ ಆಗ್ತಿದ್ದು, ಉತ್ತರ ತಮಾಷೆಯಾಗಿದ್ರೂ ಕೂಡ ಸರಿಯಾಗಿದೆ ಅನ್ನುವ ಕಾರಣಕ್ಕೆ ಹುಡುಗಿಗೆ ಟೀಚರ್ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಂದಹಾಗೆ ಕೇರಳದ ಪ್ರಾಥಮಿಕ ಶಾಲೆಯೊಂದರ ಶಿಕ್ಷಕಿ ಸುನೀತಾ ಎನ್ನುವವರು ಶಾಲೆಯಲ್ಲಿ ಎರಡನೇ ತರಗತಿ ವಿದ್ಯಾರ್ಥಿನಿಯರಿಗೆ ಈ ರೀತಿಯ ಪ್ರಶ್ನೆ ನೀಡಿ ಉತ್ತರಿಸಲು ಹೇಳಿದ್ದರು. ಅದರಂತೆ ಮೊಟ್ಟೆ ಇಟ್ಟು ಜನ್ಮ ನೀಡುವ ಪ್ರಾಣಿಗಳಲ್ಲಿ ಬಾತುಕೋಳಿ, ಹಾವು, ಮೀನು, ಕಾಗೆ ಹಾಗೆಯೇ ಈ ಪ್ರಾಣಿಗಳ ಹೆಸರುಗಳನ್ನು ಬರೆದ್ರೆ, ಮೊಟ್ಟೆ ಇಡದೆ ನೇರವಾಗಿ ಮರಿಗೆ ಜನ್ಮ ನೀಡುವ ಪ್ರಾಣಿಗಳ ಪಟ್ಟಿಯಲ್ಲಿ ಆನೆ, ನಾಯಿ, ಹಸು, ಹುಲಿ, ಸಿಂಹ, ಚಿರತೆ ಜೊತೆಗೆ ಶಿಕ್ಷಕಿ ಹೆಸರು ಸುನೀತಾ ಅಂತ ಬರೆದಿದ್ದಾರೆ. ಉತ್ತರ ಪತ್ರಿಕೆ ನೋಡಿ ಅಚ್ಚರಿಗೊಂಡ ಸುನೀತಾ ಟೀಚರ್ ಕೋಪಗೊಳ್ಳದೆ ಅಂಕ ನೀಡಿದ್ದಾರೆ.